ಸರ್, ಮತ್ತೊಂದು ಇವತ್ತಿನ ಸಭೆಗೆ ಹೋಗ್ತಾ ಇದ್ದೀರಿ. ಸಚಿವರ ಸ್ಪರ್ಧೆ ವಿಚಾರ ಇವತ್ತಿನ ಸಭೆಯಲ್ಲಿ ಏನಾದ್ರು ತೀರ್ಮಾನ ಆಗುತ್ತಾ ಸರ್?
ಗೊತ್ತಿಲ್ಲ, ಏನು ನಮಗೆ ಅಜೆಂಡಾ ಏನು ಅವ್ರು ಹೇಳಿಲ್ಲ. ಕರೆದಿದ್ದಾರೆ, ಪ್ರತಿಯೊಬ್ಬರು ಅವರವ್ರ ಕ್ಷೇತ್ರದಲ್ಲಿ ಜವಾಬ್ದಾರಿ ತಗೊಳ್ಬೇಕು ಅಂಥೇಳಿ ಇನ್ ಪ್ರಿನ್ಸಿಪಲ್ ನಮಗೆ ತಿಳಿದಿರುವಂಥದ್ದು. ಅಲ್ಲಿ ಹೋದ ಮೇಲೆ ಇನ್ನೂ ಏನು ಅನೇಕ ವಿಚಾರಗಳು ಬರ್ಬೋದು, ಚರ್ಚೆ ಮಾಡ್ತಾರೆ. ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೋ ಅದರ ಪ್ರಕಾರ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗುತ್ತೆ. ಹೆಚ್ಚಿನ ಸೀಟಿನ ಸೀಟನ್ನು ಗೆಲ್ಲಿಸ್ಬೇಕು ಅಂಥೇಳಿ ಈಗಾಗಲೇ ನಮಗೆಲ್ಲರಿಗೂ ತಿಳಿಸಿದ್ದಾರೆ. ಸೊ ನಮ್ಮ ನಮ್ಮ ಜವಾಬ್ದಾರಿನ ನಾವು ನಿಭಾಯಿಸಬೇಕು.
ಸರ್, ಎ ಐ ಸಿ ಸಿಯಿಂದ ರಾಮ ಮಂದಿರದ ಉದ್ಘಾಟನೆಗೆ ಹೋಗಬಾರ್ದು ಅನ್ನೋಂಥ ನಿರ್ಧಾರ ಆಗಿದೆ. ಇನ್ನೂ ಪೂರ್ಣ ಆಗಿಲ್ಲ, ಹಾಗಾಗಿ ನಾವು ಹೋಗಲ್ಲ ಅನ್ನೋಂಥದ್ದು. ಸೊ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅಲ್ಲ, ನಾವು ಪಕ್ಷ ಏನು ಹೇಳುತ್ತೋ ಅದನ್ನು ಕೇಳಬೇಕಲ್ಲ. ನಾನು ಮೊನ್ನೆ ಮೊನ್ನೆನೂ ನಾನು ಪ್ರತಿಕ್ರಿಯೆ ಮಾಡಿದ್ದೆ. ಕಾಂಗ್ರೆಸ್ ಪಕ್ಷದ ಸ್ಟ್ಯಾಂಡು ಇಂಡಿವಿಜುವಲ್ಸ್ ಯಾರ್ಯಾರೋ ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಆದರೆ ಪಕ್ಷದಲ್ಲಿ ಏನು ತೀರ್ಮಾನ ಆಗುತ್ತೆ ಅದರ ಪ್ರಕಾರ ನಾವೆಲ್ಲರೂ ಕೂಡ ಪಾಲಿಸ್ತೇವೆ ಅಂತ ಹೇಳಿ ಹೇಳಿದ್ದೇನೆ. ಅದೇ ಪ್ರಕಾರ ಈಗ ನಮ್ಮ ಪಕ್ಷದವರು ಹೈಕಮಾಂಡ್ನವರು ಹೋಗಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ. ಅದೇ ಪ್ರಕಾರ ನಾವ್ಯಾರೂ ಹೋಗೋದಿಲ್ಲ.
ಸರ್, ತಮ್ಮದೊಂದು ಒಳ್ಳೆಯ ಅಭಿಪ್ರಾಯ ಇತ್ತು, ಕಾವು ತಾವು ಕೂಡ ಹಿರಿಯರು ಕ- ಪಕ್ಕ ಪಕ್ಷದಲ್ಲಿ. ಆ ಅಭಿಪ್ರಾಯ ಏನಾದರೂ ಹೇಳ್ತೀರಾ ಸರ್ ಹೈಕಮಾಂಡ್ಗೆ?
ನೋಡೋಣ, ಮಾತಾಡ್ತೀನಿ. ನನ್ನ ಅಭಿಪ್ರಾಯವನ್ನು ಅವರಿಗೆ ತಿಳಿಸ್ತೀನಿ. ತೀರ್ಮಾನ ಮಾಡೋದು ಅವ್ರಿಗೆ ಬಿಟ್ಟಿದ್ದಲ್ಲ. ಹ್ಞೂ.